ದೇವರಹಳ್ಳಿ ಕ್ರಿಕೆಟರ್ಸ್ ವತಿಯಿಂದ ಕ್ರಿಕೆಟ್ ಪಂದ್ಯಾವಳಿ. ತಿಪಟೂರು ತಾಲೂಕಿನ ದೇವರಹಳ್ಳಿ ಕ್ರಿಕೆಟರ್ಸ್ ವತಿಯಿಂದ ಕ್ರಿಕೆಟ್ ಟೂರ್ನಮೆಂಟ್ ಆಯೋಜನೆ ಮಾಡಲಾಗಿತ್ತು. ಇದರ ನೇತೃತ್ವವನ್ನು ಕಾಂಗ್ರೆಸ್ ಮುಖಂಡರು, ಕೆಪಿಸಿಸಿ ಸದಸ್ಯರಾದ ಯೋಗೇಶ್ ವಹಿಸಿ ಪಂದ್ಯಾವಳಿ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿ, ಕ್ರೀಡೆ ಯುವಕರಲ್ಲಿ ಕೌಶಲ್ಯ ಹಾಗೂ ಕ್ರಿಯಾತ್ಮಕ ಜೀವನವನ್ನು ಕಲಿಸುತ್ತದೆ ಎಂದು ತಿಳಿಸಿದರು. ಕರಡಿ ಕೃಷಿ ಸಹಕಾರ ಸಂಘದ ಅಧ್ಯಕ್ಷರಾದ ಕರಡಿ ದೇವರಾಜು ಮಾತನಾಡಿ, ಕ್ರೀಡೆಯಿಂದ ಉತ್ತಮ ಸಂಬಂಧಗಳ ಬೆಳವಣಿಗೆಗೆ ಸಾಧ್ಯ. ಇದು ಕೇವಲ ಸೋಲು ಗೆಲುವುಗಳ ಲೆಕ್ಕಾಚಾರವಲ್ಲ, ಸಮಾನ ಮನಸ್ಸುಗಳ ಹೊಂದಾಣಿಕೆಗೆ ಅಡಿಪಾಯ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮದ ಯುವ ಮುಖಂಡರಾದ ಚೇತನ್, ಮನೋಜ್, ಗಿರೀಶ್, ಅರುಣ್, ಪ್ರೀತಂ, ನಾಗರಾಜು, ಸುಬ್ರಹ್ಮಣಿ, ನಂಜಪ್ಪ, ದಿನೇಶ್ ಸೇರಿದಂತೆ ಕ್ರೀಡಾ ಅಭಿಮಾನಿಗಳು ಹಾಜರಿದ್ದರು. ಯುವ ಮುಖಂಡ ಲೋಕೇಶ್ ಸ್ವಾಗತಿಸಿ ಕಾರ್ಯಕ್ರಮ ನಿರೂಪಿಸಿದರು.
ಕೆಪಿಸಿಸಿ ಸದಸ್ಯರಾದ ಯೋಗೀಶಣ್ಣವರಿಗೆ ಸ್ವಾಗತ ಹಾಗೂ ಸ್ವಾಗತ ಬಯಸುವರು ಸುಬ್ರಹ್ಮಣ್ಯ. ಗೌರಿ ದೇವರಾಯನವರಿಗೆ ಹೃದಯಪೂರ್ವಕ ಸ್ವಾಗತ.
ನಮಸ್ಕಾರ. ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗೆ ಆಗಮಿಸಿ ವೇದಿಕೆಯಲ್ಲಿ ಆಗಮಿಸುವ ಆಸೀನರಾಗಿರುವ ಕರಡಿ ದೇವರಾಜಣ್ಣನವರು ಹಾಗೂ ಈ ಒಂದು ಪಂದ್ಯಾವಳಿಯನ್ನು ಆಯೋಜನೆ ಮಾಡಿರುವ ಎಲ್ಲ ಆಯೋಜಕರೇ ಹಾಗೂ ಪಂದ್ಯಾವಳಿಯಲ್ಲಿ ಭಾಗವಹಿಸುವ ಎಲ್ಲ ಕ್ರೀಡಾಪಟುಗಳೇ, ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಎಂದಿಗೂ ಚಿರಋಣಿ. ಈ ರೀತಿ ಪಂದ್ಯಾವಳಿಗಳು ಗ್ರಾಮೀಣ ಮಟ್ಟದಲ್ಲಿ ನಡೀತಿರೋದು ಒಂದು ಉತ್ತಮ ಬೆಳವಣಿಗೆ. ಇದೇ ರೀತಿ ಎಲ್ಲ ಯುವಕರು ಸಂಘಟನೆಯಾಗಿ ಈ ಒಂದು ಕ್ರೀಡೆಗೂ ಹಾಗೂ ಊರಿನ ಯಾವುದೇ ಒಂದು ಕಾರ್ಯಕ್ರಮಗಳಲ್ಲಿ ಎಲ್ಲ ಒಗ್ಗಟ್ಟಾಗಿ ಈ ಥರ ಮಾಡಿಕೊಂಡು ಮುಂದೆ ಬರ್ರಿ ಅಂತ ಹೇಳ್ತಾ, ಈ ಪಂದ್ಯಾವಳಿಯಲ್ಲಿ ಭಾಗವಹಿಸುವ ಎಲ್ಲ ಕ್ರೀಡಾಪಟುಗಳಿಗೂ ನಾನು ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ನಗರಸಭಾ ಮಾಜಿ ಸದಸ್ಯರು, ಕೆಪಿಸಿಸಿ ಸದಸ್ಯರು, ಆತ್ಮೀಯರು, ಸ್ನೇಹಿತರು ಆದ ಯೋಗೀಶ್ ಅವರೇ, ದೇವರಹಳ್ಳಿ ಗ್ರಾಮದ ಎಲ್ಲ ಯುವ ಬಾಂಧವರೇ, ಇವತ್ತಿನ ದಿನ ಕ್ರೀಡೆ ಬಗ್ಗೆ ಬೇರೆ ವೃತ್ತಿಲಿ ಏನೇ ಮಾಡ್ಕೊಂಡಿದ್ರು ಕ್ರೀಡೆ ಬಗ್ಗೆ, ಏ ಲೋಕೇಶ್, ಕ್ರೀಡೆ ಬಗ್ಗೆ ಯುವಕರು ಆದಷ್ಟು ಅವರ ಮನೆಯಲ್ಲಿ ಎಷ್ಟೇ ಸಮಸ್ಯೆ ಇದ್ರು, ಎಷ್ಟೇ ಕಾರ್ಯಗಳಿದ್ರು ಅದನ್ನೆಲ್ಲ ಬದಿಗೊತ್ತಿ ಆ ಕ್ರೀಡೆ ಬಗ್ಗೆ ಸ್ವಲ್ಪ ಆಸಕ್ತಿ ವಹಿಸಿರೋದು ನಿಜವಾಗ್ಲೂ ತಮ್ಮೆಲ್ಲರಿಗೂ ಇದ್ರ ಬಗ್ಗೆ ಆಸಕ್ತಿ ಇರೋರಿಗೆ ಧನ್ಯವಾದಗಳು. ಅದಕ್ಕಿಲ್ಲ ಅಂತವ್ರಿಗೆಲ್ಲ ಗೌರವ ನೀಡಬೇಕು, ಉತ್ತಮವಾದ ಸಂಘಟನೆ ಮಾಡಲಿ, ನಿಮ್ಮಲ್ಲೆಲ್ಲ ಸಂಸ್ಕಾರ, ಭಕ್ತಿ ಭಾವನೆ ಅನ್ನೋದು ಸ್ವಲ್ಪ ರೂಢಿಸ್ಕೋಬೇಕು. ಇವತ್ತಿನ ದಿನದಲ್ಲಿ ಮಾಧ್ಯಮಗಳು ಬಂದಿರೋದ್ರಿಂದ ಜನ ಭಾರಿ ಎಚ್ಚೆತ್ಕೊಂಡು ಬೇರೆ ಬೇರೆ ರೀತಿಲಿ ಮಾಡ್ತಾ ಇದ್ದಾರೆ. ಹಂಗಾಗಿ ಸ್ವಲ್ಪ ಸಂಸ್ಕಾರದ ರೀತಿಲಿ ಒಳ್ಳೆತನದಲ್ಲಿ ಬಡಬಗ್ಗರ ಬಗ್ಗೆ ಯೋಚನೆ ಮಾಡುವಂತ ಯೋಚನೆ ತಮ್ಮೆಲ್ಲರಿಗೂ ಆ ದೇವರು ಕರುಣಿಸಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಕರೆಸಿ ಇಲ್ಲಿ ಅಭಿನಂದನೆ ಸಲ್ಲಿಸಿ ತಮ್ಮೆಲ್ಲ ಯುವ ಬಾಂಧವರಿಗೆ ನಾನು ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.